ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ Grow Fact in kannada ಅನ್ನುವಂಥ ಚಾನಲ್ಗೆ ಸ್ವಾಗತ. ಹೌದು, ಬಹಳಷ್ಟು ಜನರಿಗೆ ಎಂಟನೇ ಕಂತಿನ ಹಣ ಬಂದಿಲ್ಲ ಹಾಗೂ ಒಂಬತ್ತನೇ ಅಂದರೆ ಎಂಟನೇ ಕಂತಿನ ಹಣ ಬಂದವರು ಒಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ವೇಟ್ ಮಾಡ್ತಾ ಇದ್ದಾರೆ. ಅಂಥವರಿಗೆಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಮಾಹಿತಿಯನ್ನ ತಿಳಿಸಿದ್ದಾರೆ. ಆ ಮಾಹಿತಿಯನ್ನ ನಿಮ್ಮ ಜೊತೆಗೆ ಹಂಚಿಕೊಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ರೆ, ಇದೇ ರೀತಿಯಾಗಿ ಯಾವುದಾದ್ರೂ ಯೋಜನೆಯನ್ನ ಫ್ರೀಯಾಗಿ ನಿಮಗೆ ನೀಡಿದ್ರೆ, ಯಾವುದಾದ್ರೂ ಫ್ರೀಯಾಗಿ ಹಣವನ್ನು ನೀಡ್ತಾ ಇದ್ರೆ, ಅಥವಾ ಗೌರ್ಮೆಂಟ್ನ ಯಾವುದೇ ಸ್ಕೀಮ್ನ ಬಗ್ಗೆ ನಿಮಗೆ ಮಾಹಿತಿಗಳು ಬೇಕಾಗಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ದಯವಿಟ್ಟು ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಯಾಕಂದ್ರೆ ಇದೇ ರೀತಿಯಾದಂಥ ಅಪ್ಡೇಟ್ಗಳನ್ನು ನಿಮಗೆ ನೀಡೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಮೊದಲನೇದಾಗಿ ಎಂಟನೇ ಕಂತು ಮತ್ತು ಒಂಬತ್ತನೇ ಕಂತಿನ ಹಣ ಕೆಲವರಿಗೆ ಬಂದಿಲ್ಲ, ಅಂದ್ರೆ ಎಂಟನೇ ಕಂತಿನ ಹಣ ಬಂದೇ ಇಲ್ಲ ಹಾಗೂ ಒಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ವೇಟ್ ಮಾಡ್ತಾ ಇದ್ದಾರೆ. ಹಾಗೂ ಇನ್ನೊಂದು ಇಂಪಾರ್ಟೆಂಟ್ ಆದಂಥ ವಿಷಯ ಏನಂದ್ರೆ, ಆ ವೆಬ್ಸೈಟ್ನಲ್ಲಿ ಸರ್ವರ್ ಬ್ಯುಸಿ ಅಂತಾನ ಬರ್ತಾ ಇದೆ, ಯಾವುದೇ ರೀತಿಯಾಗಿ ಅಪ್ಡೇಟ್ ತೋರಿಸ್ತಾ ಇಲ್ಲ, ಏನ್ ಮಾಡಬೇಕು ಅಂತ ಕೇಳ್ತಾ ಇದ್ರು. ಅದಕ್ಕೆಲ್ಲ ಉತ್ತರವನ್ನ ಈ ವಿಡಿಯೋದಲ್ಲಿ ನೀಡ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಕೊನೆಯವರೆಗೂ ನೋಡಿ, ಯಾಕಂದ್ರೆ ಎಲ್ಲ ಮಾಹಿತಿಯನ್ನ ಇದರಲ್ಲಿ ಹೇಳಿರ್ತೀನಿ. ನೋಡಿ, ಮೊದಲನೇದಾಗಿ ತಿಳಿಸೋದಾದ್ರೆ ಮಾಹಿತಿ ಕಣಜ ಅನ್ನುವಂಥದ್ದೊಂದು ವೆಬ್ಸೈಟ್ನಲ್ಲಿ ನೀವು ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಏನು ಅಮೌಂಟ್ ಬಂದಿದೆಯೋ ಇಲ್ವೋ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇತ್ತು. ಆದ್ರೆ ಈಗ ಸದ್ಯದಲ್ಲಿ ಅದನ್ನ ಲಿಂಕನ್ನ ಏನು ರಿಮೂವ್ ಮಾಡಿದ್ದಾರೆ. ಹಾಗೂ ಇನ್ನೊಂದಾಗಿ ಗ್ಯಾರಂಟಿ ಸ್ಕೀಮ್ ಅಂತ ಇನ್ನೊಂದು ವೆಬ್ಸೈಟ್ ಇತ್ತು. ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ ಯಾವ ರೀತಿಯಾಗಿ ಆ ಗ್ಯಾರಂಟಿ ಸ್ಕೀಮ್ ಅನ್ನುವಂಥ ವೆಬ್ಸೈಟ್ನಲ್ಲಿ ಹೋಗಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಚೆಕ್ ಮಾಡಬೇಕು ಅಂತ. ಆದ್ರೆ ಈಗ ಅದು ವರ್ಕ್ ಆಗ್ತಾ ಇಲ್ಲ. ಅದು ಬಹಳಷ್ಟು ಜನ ಕಮೆಂಟ್ ಆಗ್ತಾ ಇದ್ರು, ಸರ್ ವರ್ಕ್ ಆಗ್ತಾ ಇಲ್ಲ ಅಂತ. ಯಾಕಂದ್ರೆ ಈಗ ಆ ಲಿಂಕ್ ಅನ್ನ ಅವರು ಸ್ಥಗಿತಗೊಳಿಸಿದ್ದಾರೆ. ಅದಕ್ಕೋಸ್ಕರ ನಿಮ್ಮ ಬಳಿ ಎರಡು ಸ್ಟೆಪ್ಗಳು ಇದೆ. ಆ ಎರಡು ಸ್ಟೆಪ್ನಲ್ಲಿ ಯಾವ್ದು ಬೇಕಾದ್ರೂ ನೀವು ಫಾಲೋ ಮಾಡ್ಬೋದು. ನೋಡಿ, ಮೊದಲನೇದಾಗಿ ಡಿ ಬಿ ಟಿ ಆ್ಯಪ್ ಅಂತ ಇದೆ. ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಬೇಕಾದ್ರೆ ಅದರ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಆ ಡಿ ಬಿ ಟಿ ಆ್ಯಪ್ನಲ್ಲಿ ಹೋಗಿ ನೀವು ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಹಣ ಎಷ್ಟನೇ ಕಂತಿನದು ಬರಬೇಕು ಹಾಗೂ ಎಷ್ಟು ಬಂದಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಅಲ್ಲಿ ಇರತ್ತೆ. ಅದನ್ನ ಯಾವ ರೀತಿಯಾಗಿ ಚೆಕ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ಪೆಷಲ್ ಆಗಿ ನಾನು ಸಪ್ರೇಟ್ ಆಗಿ ಒಂದು ವಿಡಿಯೋನ ಕೂಡ ಮಾಡಿದ್ದೀನಿ. ಅದಕ್ಕೋಸ್ಕರ ನೀವು ಡಿಸ್ಕ್ರಿಪ್ಷನ್ ಅಲ್ಲಿ ಡಿ ಬಿ ಟಿ ವಿಡಿಯೋ ಅಂತ ಅಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ಹಾಗೂ ನೆಕ್ಸ್ಟ್ ಆಗಿ ನಿಮ್ಮ ಸಮೀಪ ನಿಮ್ಮ ಮನೆಯ ಬಳಿ ಇರುವಂತಹ ಸೇವಾ ಕೇಂದ್ರಗಳಲ್ಲಿ ಹೋಗಿ ನೀವು ಮಾಹಿತಿಯನ್ನ ಪಡೆದುಕೊಳ್ಬೋದು. ಅಂದ್ರೆ ನಿಮ್ಮ ಆಧಾರ್ ಕಾರ್ಡನ್ನ ತೆಗೆದುಕೊಂಡು ಹೋಗಿ ನೀವು ಈ ರೀತಿಯಾಗಿ ನಮಗೆ ಇನ್ನೂ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ ಅಂತ ಅವರಿಗೆ ತಿಳಿಸಿದಾಗ ಅವರು ಅದರ ಮಾಹಿತಿಯನ್ನ ಕೂಡ ನಿಮಗೆ ಕೊಡ್ತಾರೆ. ಈ ಎರಡು ಸ್ಟೆಪ್ಗಳಲ್ಲಿ ಯಾವುದೇ ರೀತಿಯಾದಂತಹ ಒಂದು ಸ್ಟೆಪ್ಪನ್ನು ನೀವು ಫಾಲೋ ಮಾಡಿಕೊಂಡು ನಿಮಗೆ ಹಣ ಬಂದಿದೆಯೋ ಇಲ್ಲೋ ಅನ್ನೋದನ್ನ ಚೆಕ್ ಮಾಡ್ಕೊಳ್ಬೋದು. ಅವರು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಹಣ ಯಾವಾಗ ಬರುತ್ತೆ ಅಂದರೆ ಅದು ಇಪ್ಪತ್ತೆಂಟನೇ ತಾರೀಕದಂದು ಅದನ್ನು ಜಾರಿಗೆ ಮಾಡಿದರು. ಆದರೆ ಸ್ವಲ್ಪ ಡಿಲೇ ಆಗಿದ್ರಿಂದ ಹತ್ತನೇ ತಾರೀಕಿನ ಮುಂದೆ, ಅಂದರೆ ಒಂದು ವೀಕ್ನ ಡಿಲೇ ಆದ ನಂತರ ಹತ್ತನೇ ತಾರೀಕಿನ ಮುಂದೆ ಇಪ್ಪತ್ತೈದನೇ ತಾರೀಕಿನ ಒಳಗಡೆ ಆ ಹಣ ಬರುತ್ತೆ ಅಂತ ಅವರು ತಿಳಿಸಿದ್ದಾರೆ. ಈಗ ಇನ್ನೇನು ಎಲೆಕ್ಷನ್ಗಳು ಸ್ಟಾರ್ಟ್ ಆಗ್ತಾ ಇದ್ದಾವೆ, ಅದಕ್ಕೋಸ್ಕರ ಅದರ ಒಳಗೇನೆ ನಿಮಗೆ ಹಣ ಬರುತ್ತೆ, ಖಂಡಿತವಾಗಿ ಬರುತ್ತೆ ಅಂತ ತಿಳಿಸಿದ್ದಾರೆ. ಹತ್ತನೇ ತಾರೀಕಿನ ಮುಂದೆ ಹಾಗೂ ಇಪ್ಪತ್ತೈದನೇ ತಾರೀಕಿನ ಒಳಗಡೆ ನಿಮ್ಮ ಹಣ ಬರುತ್ತೆ. ಹಾಗೂ ಅದೇ ರೀತಿಯಾಗಿ ಒಂಬತ್ತನೇ ಕಂತಿನ ಹಣ ಕೂಡ ಡೇಟನ್ನು ಫಿಕ್ಸ್ ಮಾಡೋದರ ಮೂಲಕ ಅದನ್ನು ಕೂಡ ಮಾಹಿತಿಯನ್ನು ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಅದರ ಬಗ್ಗೆ ಯಾವುದಾದ್ರೂ ಅಪ್ಡೇಟ್ ಬಂದರೆ ನಾನು ಖಂಡಿತವಾಗಿ ನಿಮಗೆ ತಿಳಿಸ್ತೀನಿ. ಹಾಗೂ ಕೊನೆವರೆಗೂ ನಮ್ಮ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ.